ಕೃಷ್ಣ ಗುಣವಂತರಿದ್ದಾರೆ. ಈಗ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅರುಣ್ ಶಹಾಪುರ ಅವರು ಮಾತಾಡಬೇಕಂತ ಅವರಲ್ಲಿ.
ಎಲ್ರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಬಹುತೇಕ ಈ ಒಂದು ತಿಂಗಳು 9 ಕಾಲ ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಎಷ್ಟು ಶ್ರಮ ವಹಿಸಿದ್ದೀವಿ, ಮಾಧ್ಯಮದ ಮಿತ್ರರು ನೀವೆಲ್ಲ ಕೂಡ ಬರೀ ಭಾರತೀಯ ಜನತಾ ಪಾರ್ಟಿ ಮಾತ್ರ ಅಲ್ಲ, ಎಲ್ಲ ಪಕ್ಷಗಳ ಚಟುವಟಿಕೆಗಳ ಕುರಿತು ವರದಿ ಮಾಡಲಿಕ್ಕೆ ಇಂಥ ಸುಡಿ ಬಿಸಿಲಲ್ಲೂ ಕೂಡ ಶ್ರಮ ವಹಿಸಿದ್ದೀರಿ. ನಾನು ತಮ್ಮೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇನ್ನು 2-3 ಗಂಟೆಗೆ ಈ ಪ್ರಚಾರ, ಬಹಿರಂಗ ಪ್ರಚಾರ ಮುಕ್ತಾಯಗೊಳ್ಳುತ್ತದೆ. ಆ ಹಿನ್ನೆಲೆಯಲ್ಲಿ ನಾನು ತಮಗೂ ಕೂಡ ಈ ಪ್ರಚಾರ ಕಾರ್ಯದಲ್ಲಿ ನೀಡಿರುವ ಸಹಕಾರಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ ಚುನಾವಣಾ ಸಂಚಾಲಕನಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ ಸರ್. ಇಡೀ ವಿಜಯಪುರ ಜಿಲ್ಲೆಯಲ್ಲಿ, ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 65 ಮಹಾಶಕ್ತಿ ಕೇಂದ್ರಗಳು ಭಾರತೀಯ ಜನತಾ ಪಾರ್ಟಿ 65 ಮಹಾಶಕ್ತಿ ಕೇಂದ್ರಗಳಲ್ಲಿ ನಮ್ಮ ಅಭ್ಯರ್ಥಿ ಪ್ರವಾಸ ಮಾಡಿದ್ದಾರೆ, ಯಶಸ್ವಿ ಪ್ರಚಾರ ಕಾರ್ಯವನ್ನು ಮಾಡಿದ್ದಾರೆ ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಡ್ತೇನೆ. ಎಲ್ಲಾ ತಾಲೂಕಾ ಕೇಂದ್ರಗಳು ಮತ್ತು ನಮ್ಮ ಇಡೀ ಕಾರ್ಯಕರ್ತರೊಂದಿಗೆ ರೋಡ್ ಶೋ, ಬಹಿರಂಗ ಸಭೆಗಳು, ವಿಶೇಷವಾಗಿ ಈ ಬಾರಿ ವಿಜಯಪುರ ಜಿಲ್ಲೆಯಲ್ಲಿ ಕಟ್ಟೆ ಸಭೆಗಳು ಅಂತೇಳಿ ಒಂದು ಅನೌಪಚಾರಿಕವಾಗಿರುವಂತಹ ಪ್ರಯೋಗ ಭಾರತೀಯ ಜನತಾ ಪಾರ್ಟಿ ಮಾಡಿತ್ತು. ಕಟ್ಟೆ ಸಭೆಗಳ ಮೂಲಕ ಹಲವಾರು ಇಶ್ಯೂಗಳನ್ನ ಗ್ರಾಮೀಣ ಹಂತದಲ್ಲೂ ಚರ್ಚೆ ಆಗುವ ರೀತಿಯಲ್ಲಿ ರಾಷ್ಟ್ರೀಯ ವಿಚಾರವನ್ನ, ರಾಷ್ಟ್ರೀಯ ಇಶ್ಯೂಗಳನ್ನ ಕಟ್ಟೆ ಹಂತದಲ್ಲಿ ಚರ್ಚೆ ಮಾಡುವ ಹಾಗೆ ಮಾಡಿರುವಂತದ್ದು ಹತ್ತತ್ರ ಒಂದು 300ರಷ್ಟು ಕಟ್ಟೆ ಸಭೆಗಳಾಗಿ. ಈ ಎಲ್ಲಾ ಪ್ರಚಾರ ಕಾರ್ಯದ ಮೂಲಕ ನಾನು ವಿಶ್ವಾಸ ವ್ಯಕ್ತಪಡಿಸ್ತೇನೆ, ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಸಾಹೇಬರು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಕಳೆದ ಬಾರಿಗಿಂತ ಅತಿ ಹೆಚ್ಚಿನ ಬಹುಮತದೊಂದಿಗೆ ಗೆಲುವನ್ನು ಸಂಪಾದಿಸಲಿದ್ದಾರೆ. ಎರಡನೇ ಸಂಗತಿ, ಇಡೀ ಕಾಂಗ್ರೆಸ್ ಚುನಾವಣಾ ಕಾರ್ಯವನ್ನು ನೀವು ಗಮನಿಸಿದ್ರೆ ಕಾಂಗ್ರೆಸ್ ಪಕ್ಷದ ಪ್ರಚಾರ ಹೇಗಿತ್ತು ಅಂತ ನಾವು ಯೋಚನೆ ಮಾಡ್ತೀವಿ. ನಾವೊಂದ್ ಕಡೆ ರಾಷ್ಟ್ರದ ಅಭಿವೃದ್ಧಿ, ಸದೃಢ ನೇತೃತ್ವ, ನರೇಂದ್ರ ಮೋದಿಯವರ ಸದೃಢ ನೇತೃತ್ವ, ಕಳೆದ 10 ವರ್ಷಗಳಲ್ಲಿ ಆಗಿರುವಂತಹ ಅಭಿವೃದ್ಧಿಯ ವಿಷಯಗಳು, ಹಿಂದೆ ಸ್ವತಂತ್ರ ಬಂದ ನಂತರ ಕಾಂಗ್ರೆಸ್ ಆಡಳಿತದ ಸಂದರ್ಭದಲ್ಲಾಗಿರುವಂತಹ ವೈಫಲ್ಯಗಳನ್ನ ಇಟ್ಟುಕೊಂಡು ಚುನಾವಣೆಯನ್ನು ಮಾಡುವಂತ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿ ಮಾಡಿದ್ರೆ ಕಾಂಗ್ರೆಸ್ಸಿನ ಸ್ಥಿತಿ ಏನಿತ್ತು ಅಂತ ನಾವು ಪ್ರಶ್ನೆ ಮಾಡಿದಾಗ, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನು ಯಾರನ್ನ ಮುಂದಿಟ್ಕೊಂಡು ಹೋಗ್ತಿದ್ದೀರಿ ಅಂತ ಕೇಳಿದ್ರೆ ಉತ್ತರವಿರದೇ ಇರುವಂತ ನೇತೃತ್ವ ಹೀನತೆಯ ಜೊತೆಗೆ ಕಾಂಗ್ರೆಸ್ ಚುನಾವಣೆ ಮಾಡುವಂತ ಸ್ಥಿತಿ. ಎಲ್ಲೂ ಕೂಡ ಕಾಂಗ್ರೆಸ್ ಹಲವಾರು ಬಾರಿ ನಾವು ಸವಾಲು ಹಾಕಿದಾಗಲೂ ಕೂಡ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ರಾಹುಲ್ ಗಾಂಧಿ ಅಂತ ಹೇಳೋ ದಾಷ್ಟ್ಯ ನಿಮ್ಗಿದೆಯಾ, ಹೇಳಿ ನೋಡೋಣ ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ ಮತ್ತು ಇಂಡಿ ಅಲಯನ್ಸ್ ಅವ್ರಿಗೆ ಅವರ ನೇತೃತ್ವ ಯಾವುದು ಅನ್ನುವಂಥದ್ದನ್ನ ಗುರುತಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಆ ರೀತಿ ನೇತೃತ್ವ ಹೀನತೆಯೊಂದಿಗೆ ಕಾಂಗ್ರೆಸ್ ಪ್ರಚಾರ ಕಾರ್ಯ ಮಾಡಿತ್ತು ಅನ್ನುವಂಥದ್ದು ಬಹಳ ದೊಡ್ಡ ಪ್ಲಸ್ ಪಾಯಿಂಟ್.
ನರೇಂದ್ರ ಮೋದಿ ಅವರು ಇನ್ನೊಂದು ಕಡೆಗೆ ಸದೃಢ ನೇತೃತ್ವ. ಮೋದಿಯವರು ಬಂದ ನಂತರ ಇಡೀ ಜಗತ್ತಿನಲ್ಲಿ ಭಾರತದ ಗೌರವ ಹೆಚ್ಚಾಗಿದೆ. ಮೋದಿಯವರು ಇಡೀ ದೇಶಕ್ಕೆ ಒಂದು ಗೌರವವನ್ನು ತಂದು ಕೊಡುವಷ್ಟರ ಮಟ್ಟಿಗೆ ಹಗಲಿರುಳು ಶ್ರಮಿಸ್ತಿದ್ದಾರೆ. ಮೋದಿಯ ಗ್ಯಾರಂಟಿ ಅನ್ನೋದನ್ನ ನಾವು ಮತದಾರರಲ್ಲಿ ಬಿಂಬಿಸುವಲ್ಲಿ ಯಶಸ್ವಿಯಾಗಿದೆ ಅನ್ನುವಂತ ಒಂದು ತೃಪ್ತಿ ನಮಗಿದೆ. ಎರಡನೇ ಸಂಗತಿ, ಇಡೀ ಕಾಂಗ್ರೆಸ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಬಾರಿ ವಿಧಾನಸಭಾ ಗುಂಗಿನಿಂದ ಕರ್ನಾಟಕದ ಕಾಂಗ್ರೆಸ್ ಹೊರಗೆ ಬಂದಿಲ್ಲ. ಕಳೆದ ಬಾರಿ ಏನು ವಿಧಾನಸಭಾ ಚುನಾವಣೆ ಗುಂಗಿದೆಯಲ್ಲ, ಸ್ಟೇಟ್ ಇಶ್ಯೂ ಆಧಾರದ ಮೇಲೆ ನಾವು ಒಂದು ರಾಷ್ಟ್ರೀಯ ಚುನಾವಣೆಯನ್ನು ಎದುರಿಸ್ತೇವೆ ಅಂತ ಕಾಂಗ್ರೆಸ್ ಹೊರಟಿರುವಂತ. ನೋಡಿ, ನೀವು ಕಾಂಗ್ರೆಸ್ ಬಳಿ ಏನು ವಿಷಯಕ್ಕೆ ಚರ್ಚೆಗಳದಾವ? ಸುಳ್ಳು ಆರೋಪಗಳು, ನರೇಂದ್ರ ಮೋದಿ ಅವರ ನಿಂದನೆ ಮಾಡುವಂತದ್ದು, ನಮ್ಮ ಅಭ್ಯರ್ಥಿ ಬಗ್ಗೆ ನಿಂದನೆ ಮಾಡುವುದನ್ನು ಹೊರತುಪಡಿಸಿದ್ರೆ ಕಾಂಗ್ರೆಸ್ ಬತ್ತಳಿಕೆಯಲ್ಲಿ ಅಸ್ತ್ರಗಳೇ ಇರಲಿಲ್ಲ ಅನ್ನುವಂಥದ್ದು ಚುನಾವಣೆ ಗೆಲ್ಲಿಕ್ಕೆ ನಮಗೆ ಅನುಕೂಲ ಆಗಲಿದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಕಾಂಗ್ರೆಸ್ ಏನ್ ಆರೋಪ ಮಾಡೋದು? ಮೋದಿಯವರನ್ನ ಹೀಯಾಳಿಸುವ, ಏನೂ ಅಭಿವೃದ್ಧಿ ಮಾಡಿಲ್ಲ ಅಂತ ಸುಳ್ಳು ಹೇಳುವ, ನಾವೇನೋ ಬಹಳ ದೊಡ್ಡ ಗ್ಯಾರಂಟಿ ಕೊಟ್ಟಿದ್ದೀವಿ ಅನ್ನುವಂಥ ನಂಬಿಸುವ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ. ಆದ್ರೆ ನಮಗೆ ಯಶಸ್ಸು ಸಿಕ್ಕಿದ್ದೆಲ್ಲಿ ನೋಡಿ, ಇಡೀ ಬಿಜಾಪುರ ಲೋಕಸಭಾ ಕ್ಷೇತ್ರದೊಳಗ 19 ಲಕ್ಷಕ್ಕೂ ಹೆಚ್ಚು ಜನ ಮತದಾರರಿದ್ದಾರೆ. ಮಹಿಳಾ ಮತದಾರರ ಸಂಖ್ಯೆ ಎಷ್ಟು? 50%, ಹೆಚ್ಚು ಕಡಿಮೆ 50% ಮಹಿಳಾ ಮತದಾರರು. ನಾವು ಮತದಾರರ ಬಳಿ ಗ್ಯಾರಂಟಿ ಬಗ್ಗೆ ಭ್ರಮ ನಿರಸನ ಮೂಡಿದೆ ಅನ್ನೋದನ್ನ ವ್ಯವಸ್ಥಿತವಾಗಿ ನಾವು ಪ್ರಚಾರ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. 19 ಲಕ್ಷದಲ್ಲಿ ಹತ್ತತ್ರ 9.5 ಲಕ್ಷ ಜನ ಹೆಣ್ಮಕ್ಳಿದ್ದಾರೆ. 9.5 ಲಕ್ಷ ಜನ ಮತದಾರರ ಮಹಿಳೆಯರಿದ್ದಾಗ ಎಷ್ಟು ಗ್ಯಾರಂಟಿ ಇವರು ಕೊಡ್ಲಿಕ್ಕೆ ಸಾಧ್ಯ ಆಗಿದೆ? ಇಡೀ ಜಿಲ್ಲೆಯ ಗ್ಯಾರಂಟಿಯ ಸಂಖ್ಯೆ ಲಕ್ಷಕ್ಕೆ ತಲುಪಲ್ಲ. ಇದು ಕಠೋರ ವಾಸ್ತವ. ಆ ಮಹಿಳೆಯರಿಗೆ, ಬಾಕಿ ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನು ಬಿಂಬಿಸುವಲ್ಲಿ ನಾ ಯಶಸ್ವಿ. ನೋಡಿ, ಎಷ್ಟು ಜನ ಮಹಿಳೆಯರಿದ್ದೀರಿ, ಕೊಟ್ಟಿರೋದು ಎಷ್ಟು? 10% ಅವರಿಗೆ ಮಹಿಳೆಯರನ್ನು ತಲುಪಕ್ಕಾಗಿಲ್ಲ ಅನ್ನುವಂಥದ್ದನ್ನ ನಾವು ವ್ಯವಸ್ಥಿತವಾಗಿ ಪ್ರಚಾರ ಮಾಡುವಂತ ಕೆಲಸ ಮಾಡಿದ್ವಿ. ಕಾಂಗ್ರೆಸ್ ಗ್ಯಾರಂಟಿ ಅದೊಂದು ಭ್ರಮೆ, ಸುಳ್ಳು, ಅದೊಂದು ಮೋಸ ಅನ್ನುವಂಥದ್ದನ್ನ ನಾವು ಬಿಂಬಿಸಿದ್ದೀವಿ. ಇನ್ನೊಂದ್ ಕಡೆಗೆ ಮೋದಿ ಹೇಳಿರೋ ಗ್ಯಾರಂಟಿಗಳಲ್ಲೂ ಕೂಡ ಇವತ್ತಿಲ್ಲ ನಾಳೆ ಜನರಿಗೆ ಸಾಕಾರಗೊಳ್ತೀವಿ ಅನ್ನುವಂಥದ್ದನ್ನ ನಾವು ಬಹಳ ವ್ಯವಸ್ಥಿತವಾಗಿ ಪ್ರಚಾರ ಕಾರ್ಯದಲ್ಲಿ ಬಳಸ್ಕೊಂಡಿದ್ವಿ. ಈ ರೀತಿ ವಿಷಯಾಧಾರಿತವಾಗಿ ಚುನಾವಣೆ ಮಾಡುವಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಯಶಸ್ವಿಯಾಗಿದ್ದೀವಿ. ಎರಡನೇ, ರಾಜ್ಯದ ಕಾಂಗ್ರೆಸ್ಸಿನ ಒಂದು ಆಡಳಿತ, ಕಳೆದ ಒಂದು ವರ್ಷದ ಆಡಳಿತ ಯಾವ ರೀತಿ ಕಳೆದ ಒಂದು ವರ್ಷದಲ್ಲಿ ಆಂಟಿ ಇನ್ಕಂಬನ್ಸಿ ಇದೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ನುವಂಥದ್ದನ್ನು ನಾವು ಪ್ರಚಾರ ಮಾಡಿದ್ವಿ. ಒಂದೇ ವರ್ಷದಲ್ಲಿ ಈ ಸರ್ಕಾರದ ಬಗ್ಗೆ ಜನರಿಗೆ ಭ್ರಮ ನಿರಸನ ಆಗಿದೆ. ಉದಾಹರಣೆಗಾಗಿ ಯಾವ ಯಾವ ಕಾಂಟ್ರಾಕ್ಟರು ಹಿಂದಿನ ಬಿಜೆಪಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ರು, ಅದೇ ಕಾಂಟ್ರಾಕ್ಟರ್ಸು ಈ ಸರ್ಕಾರದ ಮೇಲೆ ಆರೋಪ ಮಾಡೋದಷ್ಟೇ ಅಲ್ಲ, ಕೋರ್ಟಿಗೆ ಹೋಗುವಷ್ಟರ ಮಟ್ಟಿಗೂ ಸ್ಥಿತಿಗತಿಗಳು ನಡ್ಕೊಂಡಿದ್ರು. ಒಂದು ರೀತಿಯ ಭ್ರಮ ನಿರಸನ, ಒಂದು ಆಡಳಿತ ವಿರೋಧಿ ಭಾವನೆ ಕರ್ನಾಟಕದ ಕಾಂಗ್ರೆಸ್ ವಿಫಲ ಆಗಿದೆ. ಒಂದೇ ಒಂದು ಕಾಮಗಾರಿಗೆ ಇವರು ಅಡಿಗಲ್ಲು ಹಾಕುವ, ಶಂಕುಸ್ಥಾಪನೆ ಮಾಡುವ ಅಥವಾ ಲೋಕಾರ್ಪಣೆ ಮಾಡುವ ಕೆಲಸ ಈ ಒಂದು ವರ್ಷದೊಳಗಾಗಿಲ್ಲ. MLAಗಳಿಗೂ ಅನುದಾನ ಕೊಡುವಲ್ಲಿ ಈ ಸರ್ಕಾರ ವಿಫಲವಾಗಿದೆ. ವಿಶೇಷವಾಗಿ ಕಾಂಗ್ರೆಸ್ ಶಾಸಕರಲ್ಲೇ ಒಂದು ವರ್ಷದ ಹಿಂದೆ ಸಿಕ್ಕಾಪಟ್ಟೆ ದುಡ್ಡು ಹಂಚಿ ನಾವು MLA ಆಗಿಬಿಟ್ವಿ, ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ MLA ಆಗಿದ್ದೀವಿ. ಒಂದೇ ಒಂದು ರೂಪಾಯಿ ಅನುದಾನ ಬರುವುದಿಲ್ಲ ಅಂದ್ರೆ ನಮ್ಮ ಶಾಸಕ ಸ್ಥಾನ ಹೆಂಗ್ ನಿಭಾಯಿಸೋಣ ಅನ್ನುವಂತ ಅತೃಪ್ತಿ, ಆಂಟಿ ಇನ್ಕಂಬನ್ಸಿ ಜನರ ಮಟ್ಟದಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ ಶಾಸಕರ ಮಟ್ಟದಲ್ಲೂ ಆ ಅತೃಪ್ತಿ ಇದೆ, ಆಂಟಿ ಇನ್ಕಂಬನ್ಸಿ ಇದೆ. ಈಗಿನ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, DK Shivakumar ನೇತೃತ್ವದ ಸರ್ಕಾರದ ಮೇಲೆ ಆ ಆಂಟಿ ಇನ್ಕಂಬನ್ಸಿ ಇದೆ. ಅದು ಕಾಂಗ್ರೆಸ್ ಒಳಗಡೆ ಒಂದು ರೀತಿ ಒಂದು ವರ್ಕ್ ಆಗ್ತಾ ಇದೆ. ಈ ಎಲ್ಲಾ ಪಾಸಿಟಿವ್ ಸಂಗತಿಗಾಗಿ ನಮಗೆ ಗೆಲುವು ಸಿಗ್ತದೆ ಅನ್ನುವಂಥದ್ದನ್ನು ವಿಶ್ವಾಸ ವ್ಯಕ್ತಪಡಿಸ್ತೀವಿ. ನಾಲ್ಕನೇ ದಿನ ಜಿಲ್ಲೆಗೆ ಬರುವುದಾದ್ರೆ ಪ್ರೊಫೆಸರ್ ರಾಜು ಆಲ್ಗೂರು ಅವರು, ನಮಗೆ ಅವ್ರ ಬಗ್ಗೆ ಗೌರವ ಇದೆ. ಅವರು ಪ್ರೊಫೆಸರ್ ಆಗಿ ಒಳ್ಳೆ ಸಂಘಟಕರಾಗಿ ಕೆಲಸ ಮಾಡಿದ್ರು. ಆದ್ರೆ ಕಾಂಗ್ರೆಸ್ಸಿಗರಿಗೆ ನಿಜವಾಗ್ಲೂ ರಾಜು ಆಲ್ಗೂರ್ ಬಗ್ಗೆ ಆ ಗೌರವ ಇದೆಯಾ? ನನ್ನ ಪ್ರಶ್ನೆ ನಿಮ್ಮೆಲ್ಲರ ಮುಖಾಂತರ. ಏನಾಯ್ತು ಸರ್? 2018 ಸಿಟ್ಟಿಂಗ್ MLA, ನಿಜವಾಗ್ಲೂ ಕೂಡ ರಾಜಕೀಯ ಕ್ಷೇತ್ರವನ್ನು ನೀವು ನೋಡಿದಿರಿ. ರಾಜಕೀಯ ಕ್ಷೇತ್ರಗಳಲ್ಲಿ ಸಿಟ್ಟಿಂಗ್ MLAಗೆ ಟಿಕೆಟ್ ನಿರಾಕರಣೆ ಯಾವಾಗ ಆಗ್ತದ? ಅವ್ರ ಬಗ್ಗೆ ಪಕ್ಷದಲ್ಲಿ, ಅವ್ರ ಬಗ್ಗೆ ಕ್ಷೇತ್ರದಲ್ಲಿ ಜನಪ್ರಿಯತೆ ಕಡಿಮೆ ಆಗ್ಯದಂದ್ರೆ ಮಾತ್ರ ಯಾವುದೇ ರಾಜಕೀಯ ಪಕ್ಷ ಟಿಕೆಟ್ ನಿರಾಕರಣೆ ಮಾಡ್ತದ. ರಾಜು ಆಲ್ಗೂರ್ ಅವರು ನಾಗಠಾಣ ಕ್ಷೇತ್ರದ ಶಾಸಕರಾಗಿ ಕೆಲಸ ಮಾಡಿರೋರು, ಅವ್ರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನಿರಾಕರಣೆ ಯಾವ ಕಾರಣಕ್ಕೆ ಮಾಡಿತ್ತು ಅಂತ ಬಹಿರಂಗಪಡಿಸ್ಲಿ ಚುನಾವಣೆ ಒಳಗಡೆ. ರಾಜು ಆಲ್ಗೂರ್ ಅವ್ರಿಗೆ ನೀವ್ಯಾಕೆ ಟಿಕೆಟ್ ನಿರಾಕರಣೆ ಮಾಡಿದ್ರೆ 2018ರೊಳಗೆ? ಒಂದೇ. ಎರಡನೇದು, 2023ರೊಳಗೂ ಕೂಡ ಅವ್ರಿಗೆ ಟಿಕೆಟ್ ನಿರಾಕರಣೆ ಮಾಡಿದ್ರು. ಯಾವ ವ್ಯಕ್ತಿಯನ್ನ ನಾಗಠಾಣ್ ಮತಕ್ಷೇತ್ರದ ವಿಧಾನಸಭಾ ಅಭ್ಯರ್ಥಿಯಾಗಿ ನೀವು ಒಪ್ಕೊಳ್ಳಿಕ್ ರೆಡಿ ಇಲ್ಲ ಕಾಂಗ್ರೆಸ್, ಲೋಕಸಭೆಗೆ ಹೇಗೆ ಕೊಟ್ರಿ, ಯಾಕೆ ಕೊಟ್ರಿ? ಯಾಕೆ ಕೊಟ್ರು ಅಂದ್ರೆ ಅವ್ರ ಹತ್ರ ಬೇರೆ ಅಭ್ಯರ್ಥಿಗಳು ಇರಲಿಲ್ಲ ಅಂತೇಳಿ ಪಾಪದ ರಾಜು ಆಲ್ಗೂರ್ ಅವರಿಗೆ ಇದನ್ನ ಟಿಕೆಟ್ ಅವ್ರ ಕೊರಳಿಗೆ ಹಾಕೋ ಕೆಲಸ ಕಾಂಗ್ರೆಸ್ ಮಾಡಿ. ಇದನ್ನ ನಾನು ಹೇಳ್ತಾ ಇಲ್ಲ, ಈ ಜಿಲ್ಲೆ ಜನ ಹೇಳಕತ್ತಾರ. ಯಾಕೆ ಹೇಳಕತ್ತಾರ್ರಿ? ನೀವು ಯೋಚನೆ ಮಾಡ್ರಿ. ಸನ್ಮಾನ್ಯ ಕಾಂಗ್ರೆಸ್ಸಿನ ಅಧಿನಾಯಕ ಅಂತಾನೆ ಹೇಳ್ತಾರೆ. ರಾಹುಲ್ ಗಾಂಧಿ ಅವರು ಬಿಜಾಪುರಕ್ಕೆ ಬಂದ್ರು. ರಾಹುಲ್ ಗಾಂಧಿ ಅವರು ಬಿಜಾಪುರಕ್ಕೆ ಬಂದು ಏನ್ ಹೇಳಿದ್ರು ಅವರು? ಅವ್ರು ಮಾಡಿರೋ ಪ್ರಚಾರ ಸಭೆಯ ವೇದಿಕೆ ಮೇಲೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ಇರಲಿಲ್ಲ, ರಾಜು ಆಲ್ಗೂರ್ ಅವರು ಇರದೇನೆ ಪ್ರಚಾರ ಮಾಡಿದ್ರು ಅವರು, ಅವ್ರ ಫೋಟೋನೂ ಇರಲಿಲ್ಲ. ಹೋಗ್ಲಿ, ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಕಾಂಗ್ರೆಸ್ಸಿಗರು ಬಂದಿರೋದೇ ರಾಜು ಆಲ್ಗೂರನ್ನ ಚುನಾವಣೆನೇ ನಿಜ ಆಗಿತ್ತಂದ್ರ ರಾಜು ಆಲ್ಗೂರ್ ಅವ್ರಿಗೆ ವೋಟ್ ಹಾಕ್ಲಿ ಅಂತ ಆ ಸಭೆಯಲ್ಲಿ ಆಯ್ತಾ? ಇಡೀ ಆ ಪ್ರಚಾರ ಸಭೆಯಲ್ಲಿ 8 ಜನ ಸ್ಪರ್ಧೆ ಮಾಡಿದ್ದಾರೆ ಸರ್ ಲೋಕಸಭೆಗೆ. 8 ಜನರೊಳಗ ಅವ್ರು ಉಲ್ಲೇಖ ಮಾಡಿರೋ ಹೆಸರು ಯಾರ್ದು ಹೇಳಿ? ವೆದರ್ ಪಾಸಿಟಿವ್ ಆರ್ ನೆಗೆಟಿವ್, ಅವ್ರು ಉಲ್ಲೇಖ ಮಾಡಿರೋ ಏಕೈಕ ಹೆಸರು ರಮೇಶ್ ಜಿಗಜಿಣಗಿ. ಇದನ್ನ ಒಪ್ಕೊಳ್ತಿರೋ ಇಲ್ಲೋ ನೀವು ನನಗೆ ಹೇಳ್ರಿ. ಅವ್ರು ಹೇಳಿದ್ದು ಒಂದೇ, ಆ 8 ಜನ ಅಭ್ಯರ್ಥಿಗಳಲ್ಲಿ 7 ಅಭ್ಯರ್ಥಿ ಹೆಸರು ತಗೊಳ್ಳಲಿ, ಇನ್ಕ್ಲೂಡಿಂಗ್ ರಾಜು ಆಲ್ಗೂರ್. ಅವ್ರು ತೊಗೊಂಡಿರೋದು ಒಂದೇ ಒಂದು, ರಮೇಶ್ ಜಿಗಜಿಣಗಿ ಅವ್ರನ್ನ ಸೋಲಿಸ್ರಿ ಅಂತ ಹೇಳ್ಯಾರಂತ ಜನಕ್ಕೆ ಅನಿಸ್ತದ. ಅವ್ರು ನಿಜವಾಗ್ಲೂ ಹೆಸರು ತಗೊಂಡಿದ್ದು ಯಾರ್ದು?
ಹಂಗಾದಾಗ ರಾಹುಲ್ ಗಾಂಧಿ ಬಿಜಾಪುರಕ್ಕೆ ಬಂದಿದ್ದು ಯಾರು ಪ್ರಚಾರ ಮಾಡಿ ಹೋದಂಗ? ನೇರವಾಗಿ ರಮೇಶ್ ಜಿಗಜಿಣಗಿ ಅವರ ಹೆಸರು ತಗೊಂಡು ಅವರು ಪ್ರಚಾರ ಮಾಡಿ ಹೋದ್ರು. ಅವ್ರಿಗೆ ಹಾಕ್ರಿ ಅಂತ ಹೇಳೋರು, ಹಾಕ್ಬೇಡ್ರಿ ಅಂತ ಹೇಳೋರು ಬೇರೆ ವಿಷಯ. ಅವತ್ತು ವೇದಿಕೆ ಮೇಲೆ ಇರೋರಿಗೆ, ನೋಡುವಂತ ಮಾಧ್ಯಮದವರಿಗೆ, ಅಲ್ಲಿ ಬಂದಿರುವಂತ ಸಾವಿರಾರು ಜನ ಕಾರ್ಯಕರ್ತರಿಗೆ ಎಲ್ಲಾದ್ರೂ ಸನ್ಮಾನ್ಯ ರಾಜು ಆಲ್ಗೂರವ್ರ ಹೆಸರನ್ನು ಹೇಳಿದಾರ ಅಂತ ಕಾಂಗ್ರೆಸ್ ಹೇಳಿ. ಒಂದ್ ರೀತಿ ಕಾಂಗ್ರೆಸ್ ಚುನಾವಣೆಗೆ ಮೊದಲೇ ಒಂದ್ ರೀತಿ ಒಪ್ಕೊಂಡ್ಬಿಟ್ಟಿತ್ತ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಸೋಲನ್ನು ಒಪ್ಕೊಂಡ್ರ ಮಾನಸಿಕತೆಯಲ್ಲಿ ಸ್ಟಾರ್ ಪ್ರಚಾರಕರು, ಅವರ ಅಧಿನಾಯಕರು ಬಂದಿರೋ ಪ್ರಚಾರ ಸಭೆಗೆ ಅಭ್ಯರ್ಥಿ ಕರೆದಿಲ್ಲ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಸೋಲನ್ನು ಒಪ್ಕೊಂಡಿದೆ ಅನ್ನುವಂಥದ್ದೇ ಅರ್ಥೈಸಬೇಕಾಗ್ತದೆ. ಇದು ಎರಡನೇದು. ಇನ್ನೊಂದು ದೇಶದ ಹೆಮ್ಮೆ ಅಲ್ಲ, ಇಡೀ ಜಗತ್ತಿನಲ್ಲಿ ಎಲ್ಲೇ ಹೋದ್ರು ನರೇಂದ್ರ ಮೋದಿ ಅಂದ್ರೆ ಒಂದು, ನರೇಂದ್ರ ಮೋದಿ ಅವರು ಬಾಗಲಕೋಟೆಗೆ ಬಂದರು. ಬಿಜಾಪುರ ಜಿಲ್ಲೆಯ ಅಭ್ಯರ್ಥಿಯಾಗಿರುವಂತಹ ರಮೇಶ್ ಜಿಗಜಿಣಗಿ ಅವರು ಹೋದ ತಕ್ಷಣ ಎರಡೂ ಕೈಯಿಂದ ಅವ್ರ ಕೈ ಗಟ್ಟಿಯಾಗಿ ಹಿಡಿದು, ನಿಮ್ಮ ಆರೋಗ್ಯ ಹೇಗಿದೆ, ನೀವು ಹೇಗೆ ಚುನಾವಣೆ ನಡೀತಿದೆ, ಯಾವುದಕ್ಕೆ ಹೆಚ್ಚಿದ್ರು ಸರ್ ಜನ, ಯಾವುದು ಭವ್ಯವಾಗಿರುವಂತಹ ಕಾರ್ಯಕ್ರಮ ಆಗಿತ್ತು. ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭ್ಯರ್ಥಿ, ಇದರ ಬಗ್ಗೆ ಅಭಿಮಾನ ಇಟ್ಕೊಂಡಂತ ನರೇಂದ್ರ ಮೋದಿ ಅವರ ಆ ಬಾಡಿ ಲ್ಯಾಂಗ್ವೇಜ್, ಅವರೊಂದು ಸಂದೇಶ ಕೊಟ್ಟರು. ನರೇಂದ್ರ ಮೋದಿ ಅವರು ನನ್ನ ವರಿಷ್ಠ ಸಾಥಿ ಅಂತ ಹೇಳಿದ್ರು. ನನ್ನ ಲೋಕಸಭೆಯೊಳಗ ಹಿರಿಯ ಸಹಕಾರಿ, ನನ್ನ ಜೊತೆಗೆ ಸಹಪಾಠಿ ಅನ್ನುವಂಥ ಮಾತನ್ನ ನರೇಂದ್ರ ಮೋದಿ ಅವರು ಬಳಸಿದ್ರು. ಇದು ಒಂದು ಅವಿನಾವ ಭಾವಕ್ಕೆ ಹಿಡಿದಿರುವಂತ ಕನ್ನಡಿ. ನಾಲ್ಕನೇ ಸಂಗತಿ, ಇಡೀ ಜಿಲ್ಲೆಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾಗಿರುವಂತಹ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು. ಸರ್, ಜಿಗಜಿಣಗಿ ಅವರು 40-45 ವರ್ಷ ಸುದೀರ್ಘವಾಗಿರುವಂತಹ ಒಂದು ಆಡಳಿತವನ್ನ ಈ ಜಿಲ್ಲೆ ಮತ್ತು ಚಿಕ್ಕೋಡಿ ಜಿಲ್ಲೆಯಲ್ಲಿ ನಡೆಸಿದ್ದಾರೆ. ವಿಶೇಷವಾಗಿ ರಾಮಕೃಷ್ಣ ಹೆಗಡೆಯವರ ಜೊತೆಗೆ ಅವತ್ತು ಅವರ ಒಡನಾಟ 26ನೇ ವಯಸ್ಸಿನಾಗ ಬಿಜಾಪುರ ಜಿಲ್ಲೆಗೆ ಸೇರಿರುವಂತಹ ದಲಿತ ಕುಟುಂಬದ, ಬಡ ದಲಿತ ಕುಟುಂಬದ, ಅದು ಗ್ರಾಮೀಣ ಭಾಗದ ಒಬ್ಬ ಯುವಕನನ್ನು ಗುರುತಿಸಿ 26ನೇ ವಯಸ್ಸಿನೊಳಗ ಜಿಗಜಿಣಗಿ ಅವರು ಟಿಕೆಟ್ ಕೊಡ್ತಾರಂದ್ರ ಅದು ಜಿಗಜಿಣಗಿ ಅವರ ವ್ಯಕ್ತಿತ್ವ ಹಿಡಿದು ಕನ್ನಡಿ ಅಂತ ಸರ್. ಎರಡನೇ ಸಂಗತಿ, ಜಿಗಜಿಣಗಿ ಅವರು ಇಲ್ಲಿ ನಿಂತರು ಹೋಯ್ತು, ಚಿಕ್ಕೋಡಿಗೆ ಹೋದ್ರು ಆಯ್ತು. ಅವರಿಗೆ ನೇರವಾಗಿ ನೀವು ನಮ್ಮಲ್ಲಿ ಬರ್ರಿ, ನಿಮ್ಮಲ್ಲಿ ಬರ್ರಿ, ನಮ್ಮಲ್ಲಿ ಬರ್ರಿ, 3 ಬಾರಿ ಇಲೆಕ್ಷನ್ ನಿಂತಾರ, 3 ಬಾರಿ 3 ಟಿಕೆಟ್ ಬೇರೆ ಬೇರೆ ಪಾರ್ಟಿಯಿಂದ ಕೊಡೋದು. ಕೊನೆಗೆ ಅವ್ರಿಗೆ ಅನಿಸಿದ್ದು, ಇಲ್ಲ, ನಾ ಸದೃಢವಾಗಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ನಾ ಮುಂದಿನ ದಿನಮಾನಗಳಲ್ಲಿ ಹೋಗ್ಬೇಕಂತ ಇಲ್ಲಿ ಬಂದ ನಂತರ 4ನೇ ಚುನಾವಣೆ ಸರ್ ಭಾರತೀಯ ಜನತಾ ಪಾರ್ಟಿ ಹೆಸರಲ್ಲಿ ರಮೇಶ್ ಜಿಗಜಿಣಗಿ ಗೆಲ್ತಾ ಇರೋದು. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ಇಟ್ಕೊಳ್ಳದೆ ಇದ್ರೆ, ಯಾರಿಗೋ ಜಗಳ ಹಚ್ಚಿ, ಯಾರಿಗೋ ಕೆಟ್ಟದನ್ನು ಮಾಡಿ ನೆಗೆಟಿವ್ ಪಾಲಿಟಿಕ್ಸ್ ಮಾಡೋ ಇಷ್ಟು ಸುದೀರ್ಘ ಅವಧಿ ರಾಜಕಾರಣದಾಗ ಇರ್ಲಕ್ಕ ಸಾಧ್ಯ. ಅವರು ಸರ್ವರನ್ನೂ ಒಳಗೊಂಡಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಮೇಲು ಕೀಳು ಬಡವ ಬಲ್ಲಿದ ಯಾವುದೂ ಭೇದ ಭಾವ ಮಾಡಲಾರ್ದ ಎಲ್ಲರ ಜೊತೆಗೂ ಅವ್ರು ಇಟ್ಕೊಂಡಿರೋಂಥ ಒಡನಾಟ. ಯಾವುದೇ ಸಂದರ್ಭದಲ್ಲೂ ರಮೇಶ್ ಜಿಗಜಿಣಗಿ ಯಾವುದೇ ಒಂದು ಜಗಳ ಹಚ್ಚಿಲ್ಲ. ಇಡೀ ಜಿಲ್ಲೆಯೊಳಗ ಜಿಗಜಿಣಗಿ ಇರುವುದರಿಂದ ಶಾಂತದ ಅನ್ನೋ ಕಾರಣಕ್ಕಾಗಿ ಜಿಗಜಿಣಗಿ ಅವರು ಇಷ್ಟು ಬಾರಿ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ ಆಗ್ಯದ. 11 ಚುನಾವಣೆ ಗೆಲುವನ್ನು ಸಂಪಾದಿಸ ಸರ್, ಸುಲಭದ ಸಂಗತಿ ಅಲ್ಲ. ನಾವೆಲ್ಲ ಚುನಾವಣೆ ಸ್ಪರ್ಧೆ ಮಾಡಿರೋರಿಗೆ, ಎದುರಿಸಿರೋರಿಗೆ ಇದು ಗೊತ್ತಾಗ್ತದ. ಇಡೀ ಜಿಲ್ಲೆಯೊಳಗ ಜಿಗಜಿಣಗಿ ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯ.
ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ರಚನಾತ್ಮಕವಾಗಿ ಇಂಥದ್ದು ಮಾಡಿಲ್ಲ ಅಂತ ಕಾಂಗ್ರೆಸ್ ಎಲ್ಲಾದ್ರೂ ಆರೋಪ ಮಾಡಿದ್ ಕೇಳಿರಿ. ಹತ್ತತ್ರ 1 ಲಕ್ಷ ಕೋಟಿ ರೂಪಾಯಿಯ ಅನುದಾನವನ್ನು ತೆಗೆದುಕೊಂಡು ಬಂದು, 1 ಲಕ್ಷ ಕೋಟಿ ರೂಪಾಯಿ ಅನುದಾನವನ್ನು ತೆಗೆದುಕೊಂಡು ಬಂದು ಈ ಜಿಲ್ಲೆ ಅಭಿವೃದ್ಧಿ ಮಾಡೀನಿ ಅಂತ ಹೇಳಿ ಪುಸ್ತಕ ಪ್ರಿಂಟ್ ಮಾಡಿ ಸನ್ಮಾನ್ಯ ಜಿಗಜಿಣಗಿ ಅವರು ಹೇಳಬೇಕಾದ್ರೆ ಕಾಂಗ್ರೆಸ್ ಪ್ರಣಾಳಿಕೆಯ ಕನಸನ್ನ ಬಿಡುಗಡೆ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿ ಆಯ್ಕೆ ಆದ್ರೆ ಏನ್ ಮಾಡ್ತೀನಿ ಅಂತ ಹೇಳ್ಯಾರ. ಅವ್ರು ಏನ್ ಹೇಳ್ಯಾರ್ರಿ? IIT, IIM ಮತ್ತೇನು ಸೆಂಟ್ರಲ್ ಯೂನಿವರ್ಸಿಟಿ. ಸರ್, ಬಿಜಾಪುರ ಜಿಲ್ಲೆಗೆ ನಿಜವಾಗ್ಲೂ ಅಗತ್ಯ ಇರುವಂತದ್ದು 100% ಗ್ಯಾರಂಟಿ ಹೇಳ್ತೀನಿ, ಏಮ್ಸ್. ನಮ್ ಜಿಗಜಿಣಗಿ ಸಾಹೇಬ ನಾ ಏನ್ ಮಾಡ್ತೀನಿ ಅಂತ ಹೇಳಿ ಮಾಡಿ ತೋರಿಸಿ ಅಲ್ಲಿಂದ ಹೇಳೋ ಕೆಲಸ ಮಾಡ್ಯಾರ. ನನಗೆ ವಿಶ್ವಾಸ ಅದ, ಮತ್ತೊಮ್ಮೆ ಅವರು ಈ ಜಿಲ್ಲೆ ಸಂಸದರಾಗಿ ಈ ಜಿಲ್ಲೆ ಅಭಿವೃದ್ಧಿಯೊಳಗೆ ಏನ್ ಕೇಂದ್ರದಿಂದ ಗರಿಷ್ಠವಾಗಿ ಬರಬೇಕು ಆ ಎಲ್ಲ ಕಾರ್ಯಗಳನ್ನು ಈ ಜಿಲ್ಲೆಗೆ ಮಾಡಿಕೊಡುವಲ್ಲಿ ಯಶಸ್ವಿ ಆಗ್ತಾರೆ. ನಾವು ಹೈವೇ ರಿಪೇರಿ ಮಾಡ್ತೇವಿ, ದುರಸ್ತಿ ಮಾಡ್ತೀವಿ ಅನ್ನೋದು ಪ್ರಣಾಳಿಕೆ ಭಾಗ ಆಗ್ಬಿಟ್ರೆ ಆಡಳಿತ ಏನು ಅನ್ನೋದನ್ನ ನೋಡ್ಬೇಕಾಗ್ತದೆ. ನಾ ಕಾಂಗ್ರೆಸ್ ಪ್ರಣಾಳಿಕೆ ಕುರಿತು ಹೇಳ್ತಿದ್ದೀನಿ, ಹೈವೇ ದುರಸ್ತಿ ಮಾಡ್ತೇವಿ ಅನ್ನುವಂಥದ್ದನ್ನ ಅವ್ರು ಪ್ರಣಾಳಿಕೆ ಸೇರ್ಸ್ಯಾರ. ನಮಗೆ ಆಶ್ಚರ್ಯ ಆಗಿದೆ, ಕಾಂಗ್ರೆಸ್ ನಿಜವಾಗ್ಲೂ ಕೂಡ ಚುನಾವಣೆ ಮೊದಲು ಸೋಲು ಒಪ್ಪಿಕೊಂಡ ರೀತಿಯ ಪ್ರಚಾರ ಕಾರ್ಯ ಮಾಡಿದೆ. ಅದರ ಬದಲಿಗೆ ಅಪಪ್ರಚಾರದಂತ ಅವ್ರಿಗೆ ಹೆಚ್ಚು ಗಮನ ಇತ್ತು. ಜಿಗಜಿಣಗಿ ಅವ್ರು ನಿಂದನೆ ಮಾಡೋದು, ಅವರು ಜಗಳ ಹಚ್ತಾರಂತ ಅನ್ನೋದು, ಅಂದ್ರೆ ಹಿಟ್ ಅಂಡ್ ರನ್ ಪ್ರಚಾರ ಕಾಂಗ್ರೆಸ್ದಾದ್ರೆ ಅಭಿವೃದ್ಧಿ ಆಧಾರದ ಮೇಲೆ, ವಿಷಯಾಧಾರದ ಮೇಲೆ, ನಮ್ಮ ಅಭ್ಯರ್ಥಿಯ ಛಬಿ, ಅಭ್ಯರ್ಥಿಯ ಒಂದು ಪ್ರತಿಮೆ, ಇಮೇಜ್ ಮೇಲೆ, ಮತ್ತೆ ನಮ್ಮ ಪ್ರಧಾನಮಂತ್ರಿಗಳ ಇಮೇಜ್ ಮೇಲೆ, ರಾಜ್ಯದ ನಾಯಕತ್ವ ವಿಶೇಷವಾಗಿ ಯಡಿಯೂರಪ್ಪನವರು, ವಿಜೇಂದ್ರ ಅವರು, ನಮ್ಮ ಜೊತೆ ಅಣ್ಣಾಮಲೈ ಬಂದಿದ್ರು, ಹಲವಾರು ಜನ ಬಂದು ಪ್ರಚಾರ ಮಾಡಿ ಬಿಜಾಪುರ ಜಿಲ್ಲೆಯೊಳಗ ಯಾವುದೇ ಪರಿಸ್ಥಿತಿಯೊಳಗೆ ಕಳೆದ ಬಾರಿಗಿಂತ ಹೆಚ್ಚು ಗರಿಷ್ಠ ಒಂದು ಮತಗಳೊಂದಿಗೆ ಗೆಲ್ಲುವಂತ ಅಡಿಪಾಯ ಹಾಕಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರ ಮೂಲಕ ನಾನು ಈ ಜಿಲ್ಲೆಯ ಮತದಾರರ ಬಂಧುಗಳಿಗೆ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ರಮೇಶ್ ಜಿಗಜಿಣಗಿ ಅವರಿಗೆ ತಮ್ಮ ಅಮೂಲ್ಯವಾಗಿರುವಂತಹ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕು. ಅಬ್ಕಿ ಬಾರ್ 400 ಪಾರ್ ಅನ್ನುವಂಥದ್ದನ್ನ ನಾವು ಹೇಳ್ತಿದ್ದೀವಿ. ಆ 400ರಲ್ಲಿ ಮೊದಲನೇ ಸಂಸದರಾಗಿ ರಮೇಶ್ ಜಿಗಜಿಣಗಿ ಅವರನ್ನು ಆಯ್ಕೆ ಮಾಡಬೇಕಂತ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ, ಇಡೀ ಜಿಲ್ಲೆಯ ನಮ್ಮ ಕಾರ್ಯಕರ್ತರು ಕೂಡ ತಮ್ಮಗಳ ಮೂಲಕ ನೋಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ, 42, 43 ಅಷ್ಟರ ಮಟ್ಟಿಗೆ ಬಿಸಿಲಿರೋದ್ರಿಂದ ಆದಷ್ಟು ಬೇಗ ಎಲ್ಲ ಮತದಾರರ ಬಳಿ ತೆರಳಿ ಅವ್ರಿಗೊಂದು ಪ್ರೇರಣೆದಾಯಿ ಮಾತುಕತೆಯನ್ನು ಮಾಡಿ ಬೇಗ ಬಂದು ಮತದಾನ ಮಾಡುವ ನಿಟ್ಟಿನೊಳಗ ಮತದಾನದ ಕೊನೆಯವರೆಗೂ ಮತದಾರರ ಜೊತೆಗೆ ಸಹಕಾರಿಯಾಗಿ ನಿಂತು ಮತದಾನವನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಕಾರ್ಯಕರ್ತರಲ್ಲೂ ಕೂಡ ನಾನು ವಿನಂತಿಯನ್ನ ತಮ್ಮಗಳ ಮೂಲಕ ಮಾಡಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ
ಕೂಡ ಪೂರಕ ಎಂಬಂತೆ ಏನ್ ಜಿಗಜಿಣಗಿ ಅವ್ರು ಯಾವುದೇ ಹೆಸರನ್ನು ಪ್ರಚಾರದಲ್ಲಿ ತಗೋತಾ ಇಲ್ಲ. ಓನ್ಲಿ ಮೋದಿ ಗೆಲ್ಲತ್ರಿ, ಬಿಜೆಪಿ ಗೆಲ್ಲತ್ರಿ ಅಂತ ಹೇಳಿ. ಇದು ನಿಜಕ್ಕೂ ಆಂತರಿಕ ಅಸಮಾಧಾನ ತೋರಿಸ್ಕೊಡ್ತದಲ್ಲ ಅಂತ.
ಸರ್. ಯಾವಾಗಂದ್ರ ನನ್ನ ಬಗ್ಗೆ ನನಗೆ ಹೇಳ್ಕೊಳಕ್ ಇರ್ಲಾರ್ದಾಗ ಮಂದಿ ಮನಿ ಚಿಂತೆ ಮಾಡತ್ತೆ. ಕಾಂಗ್ರೆಸ್ಸಿಗರಿಗೆ ನಾ ಈಗೇನು ಹೇಳಿದೆ ಅಂತ ಹೇಳಿದ್ರೆ, ನಾ ಇಷ್ಟೆಲ್ಲ ಪಾಸಿಟಿವ್ ಆಗಿ ಮುಂದಕ್ಕೆ ಹೋಗ್ತಿದ್ದೀನಿ, ನಾ ಯಾಕೆ ಅದನ್ನ ಹೇಳ್ಬೇಕು? ನೋಡ್ರಿ, ಸ್ವತಃ ಜಿಗಜಿಣಗಿ ಅವರು ಏನ್ ಹೇಳಿದ್ರು, ನಾ ಯಾರಿಗೇ ಅನ್ಯಾಯ ಮಾಡಿಲ್ಲ, ಬಸನಗೌಡರ ವಿಷಯದ ಬಗ್ಗೆ ಯಾವತ್ತೂ ಅವ್ರು ಹೇಳಿರೋದನ್ನು ನಾನು ನಿರಾಕರಣೆ ಮಾಡ್ತೀನಿ ಅಂತ ಹೇಳಿ ಮುಗಿತಾರೆ.
ನನಗನ್ನಿಸ್ತದ ಅವ್ರಿಗೇನ್ ಬೇಕಾಗ್ಯದ, ಬಸವನಗೌಡರಿಗೆ ಮುಖ್ಯಮಂತ್ರಿ ಮಾಡುವಲ್ಲಿ ಇವರು ಮಾಡ್ಲಿಲ್ಲ ಅಂದ್ರೆ ಈ ಮನೆಯೊಳಗೆ ಜಗಳ ಹಚ್ಚಿ ಅದ್ರೊಳಗೆ ಏನಾರು ಲಾಭ ಆಗ್ತದ ಅಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ಯದ. I feel pity on them, I feel pity. ಏನಂದ್ರ ಇಷ್ಟು ಮಟ್ಟಿಗೆ ನೀವು ಚುನಾವಣೆ ಪ್ರಚಾರಕ್ಕೆ ನಿಮ್ಗೆ ಅನಿವಾರ್ಯ ಆಗ್ಬಿಡುತ್ತ. ಹಂಗ ನಾ ಹೇಳದ್ ಅಂತೀರಿ, ಸುಮ್ ಹಂಗ ನಾ ಹೇಳಕ್ ಹೋದ್ ಅಂತೀರಿ, ಹೇಳ್ಬಾರ್ದನ? ಆದ್ರೂ ನೀವು ಕೇಳಿದ್ರೆ ಅಂದ್ರೆ ಹೇಳ್ಬೇಕಾಗ್ತದೆ ಕಾಂಗ್ರೆಸ್ ಬಗ್ಗೆ. ಕಾಂಗ್ರೆಸ್ ಮನೆಯೊಳಗಿಂದು ಸುದ್ದಿ ಹೇಳಲ್ರಿ. ಪಾಪ MB ಪಾಟೀಲ್ರಿಗೆ ಎಷ್ಟು ಎಷ್ಟು ಭರವಸೆ ಕೊಟ್ಟು ಇಡೀ ರಾಜ್ಯ ನಾಯಕರು ಮಾಡ್ತೀವಿ ಅಂತ ಹೇಳಿ ಇವತ್ತು ಅವ್ರ ಕಡೆಯಿಂದ ಎಷ್ಟು ಅದು ಯಾವ್ದ್ರಿ ಒಂದು ಯಾತ್ರೆ ಮಾಡಿದ್ರಲ್ಲ ರಾಹುಲ್ ಗಾಂಧಿ, ಯಾವ ಯಾತ್ರೆ ಸರ್ ಅದು? ಆ ಯಾತ್ರೆ ಹಿಡ್ಕೊಂಡು MB Patil ಹಾಕಿ ಹಾಕಿದ್ರು ಶ್ರಮ, ನಾ ಹೇಳಿದ್ದು ಹಾಕಿ ಹಾಕಿದ್ರು ಹಾಕಿ ಹಾಕಿದ್ರು, ಕೊನೆಗೆ ಸಿಕ್ಕಿದ್ದೆ MB ಪಾಟೀಲ್ರಿಗೆ. ಅವ್ರು ಬಯಸಿದ ಖಾತೆ ಸಹಿತ ಸಿಕ್ಕಿಲ್ಲ. ತೆಗೆದಿಡಂದ್ರೆ ಅತಿ ಹೆಚ್ಚು ಲಿಂಗಾಯತ ಶಾಸಕರಿರೋದು ಯಾರು ಸರ್? ಲಿಂಗಾಯತ ಶಾಸಕರಿರೋದು ಯಾರು? ಅತಿ ಹೆಚ್ಚು ಲಿಂಗಾಯತ ಶಾಸಕರು ಕಾಂಗ್ರೆಸ್ನಾಗ ಇದ್ನಂತ್ರು ಒಂದು ಉಪಮುಖ್ಯಮಂತ್ರಿಗೆ ಅರ್ಹತೆ ಕೊಡ್ಲಿಲ್ಲ. ಈಗ ನಮ್ಮ ಪಕ್ಷ ಏನಂದ್ರಿ sir, CM material, CM material ಎಷ್ಟು ಮಂದಿ ಹೇಳಿ ನೆನಪಾಗ್ಬಿಟ್ಟು ಅದು
ಸರ್, ಪ್ರಶ್ನೆ ಇರೋದು ಯತ್ನಾಳ್ ಅವ್ರ ಹೆಸರು ಯಾಕೆ ತಗೋತಾ ಇಲ್ಲ ಅಂತ, ಅಭ್ಯರ್ಥಿ ಹೆಸರನ್ನ ಯಾಕೆ ಉಲ್ಲೇಖ ಮಾಡ್ತಾ ಇಲ್ಲ?
ಸರ್ ಈಗ
ಸರ್. ಯತ್ನಾಳರು ನಾ ಇದ್ದಾಗೆ ಅಭ್ಯರ್ಥಿ ಹೆಸರು ಉಲ್ಲೇಖ ಮಾಡ್ರ, ಅಭ್ಯರ್ಥಿ ಅವ್ರು ನಕ್ಕೋತಿದ್ದಿದ್ದು ಫೋಟೋ ಕೊಡ್ತೀನಿ 100%. ಇಬ್ರು ನಗು ನಕ್ಕೋತ ಒಂದೇ ಕಾಣೆ ಕೂತ್ ಮಾತಾಡಿದ್ರು ನಿಮ್ ಫೋಟೋ ಕೊಡ್ತೀನಿ.
ಅದಾಯ್ತು ಸರ್, ಯತ್ನಾಳ್ ಅವ್ರಿಗೆ ಸಿಎಂ ಸ್ಥಾನ ತಪ್ಪಿಸಿದಾರ.
ಎಲ್ಲಿ ಕೂಡ ರಮೇಶ್ ಜಿಗಜಿಣಗಿ ಅವರನ್ನ ಗೆಲ್ಲಿಸಿ ಅಂತ ಹೇಳಿಲ್ಲ ಅಂತ ಸರ್.
ಯತ್ನಾಳ್ ಅವ್ರಿಗೆ ಸಿಎಂ ಸ್ಥಾನ ತಪ್ಪಿಸಿದವರೇ ಜಿಗಜಿಣಗಿ ಅವರು ಅಂತ.
ಪಾಪ ಅವ್ರಿಗೆ ಹೇಳಕ್ ಮತ್ತೊಂದು ವಿಷಯನೇ ಇಲ್ಲಲ್ರಿ. ಅವ್ರು ಇಂಥದ್ದು ಹೇಳ್ಕೊತ ಹೋಗೋರು. ಅವ್ರ ಅಭಿವೃದ್ಧಿ ಮಾಡೀನಿ, ನಮ್ಮ ಅಭ್ಯರ್ಥಿ ಹಿಂಗ್ ಗಟ್ಟಿ ಅದಾನ, ಕಳೆದ ಒಂದ್ ವರ್ಷ ನಮ್ಮ ಸರ್ಕಾರದಾಗ ಇದು ಮಾಡಿ ಹೇಳಕ್ ಇಲ್ಲ. ಅದಕ್ಕೆ ಏನ್ ಹೇಳ್ಬೇಕಾಗ್ಯದ, ಅವ್ರ ಮನ್ಯಾಗ ಜಗಳದಲ್ರಿ ಅಂದ್ರೆ ಏನ್ ಅತೃಪ್ತಿ ಪಡ್ಕೋಬಹುದು ಅಷ್ಟೇ ಅವ್ರು.
ಇಲ್ಲ, ಆಮೇಲೆ ಯತ್ನಾಳ್ ಅವರು ಕೂಡ ಒಂದ್ ಮಾತು ಹೇಳಿದ್ರು, ಯಾರ ಮುಖನೂ ನೋಡಕ್ ಹೋಗ್ಬೇಡ್ರಿ, ಮೋದಿ ಅವ್ರ ಮುಖ ಅಷ್ಟೇ ನೋಡ್ರಿ.
ಏನ್
ಏನಿದು?
ಅಂದ್ರ ಅವ್ರು ಹೇಳಿದ್ದೇನಂದ್ರ, ಇವ್ರ ಏನ್ ಹೇಳ್ಕೊತ್ ಬಂದಾರಲ್ಲ ಅವ್ರ ಮಾರಿ ನೋಡಕ್ ಹೋಗ್ಬೇಡ್ರಿ, ಮೋದಿ ಅವ್ರ ಮಾರಿ ನೋಡ್ರಿ ಅಂತ ಹೇಳ್ಯಾರ. ಹೇಳಕ್ ಬಂದವ್ರ ಮುಖ ನೋಡ್ಬೇಡ ಅಂದಾರ, ನೀವ್ ಯಾಕೆ ತಪ್ಪು ತಿಕ್ಕೋತೀರಿ?
ಅಂದ್ರೆ ಅಭ್ಯರ್ಥಿ ಮುಖ ನೋಡ್ಬ್ಯಾಡ್ರಿ ಅಂತ.
ಅದಲ್ಲ, ಹೇಳಕ್ ಬಂದವರು ಕಪ್ಪು ಮಾರಿ ಅವರು ಕೆಟ್ಟ ಹೇಳ್ಕೊತ ಹೊಂಟ್ರ ಅವ್ರ ಮಾರಿ ನೋಡ್ಬೇಡ ಮಾರಾಯ, ಮೋದಿ ಮಾರಿ ನೋಡು ಅಂತ ಹೇಳ್ಯಾರ. ಹೇಳಕ್ ಬಂದವ್ರ ಮಾರಿ ಕಪ್ಪು ಹೋದಿಲ್ರಿ. ಬೇರೆಯವ್ರ ಬಗ್ಗೆ ಕೆಟ್ಟ ಹೇಳೋರು ಯಾರು? ಬೇರೆಯವ್ರ ಬಗ್ಗೆ ನೆಗೆಟಿವ್ ಮಾತಾಡೋರು ಮಾರಿ ಕಪ್ಪು ಇರ್ತದ, ಅವನೇನ್ ನೋಡ್ತೀರಿ? ಅದಕ್ಕೆ ಮಸಿ ಹತ್ತದ ಅವಂಗ. ಮತ್ತೊಬ್ಬರ ಬಗ್ಗೆ ಅಪಪ್ರಚಾರದೊಳಗೆ ಇಂಟ್ರೆಸ್ಟೆಡ್ ಅರ, ಅವನು ಮಾರಿ ನೋಡ್ಬೇಡ್ರಿ, ಮೋದಿ ಮಾರಿ ನೋಡ್ರಿ ಅಂತ ಅವ್ರು ಹೇಳ್ಯಾರ. ನೀವು ಯಾಕೆ ರಾಂಗ್ ಇಂಟರ್ಪ್ರಿಟೇಷನ್ ಮಾಡ್ತಾರೆ
ಜಿಗಜಿಣಗಿ ಅವರ ಗೆಲುವಿಗಾಗಿ ಯತ್ನಾಳ್ ಕಡೆಯಿಂದ ಒಂದು ಕರೆ ಕೊಡಿಸ್ಬೋದ?
ಸರ್? ಯತ್ನಾಳ್ ಅವರು ಈಗಾಗಲೇ ಈ ಜಿಲ್ಲೆಯೊಳಗೆ ಹತ್ತಾರು ಸಭೆಗಳು ರೋಡ್ ಶೋ ಮಾಡಿ ಈ ಜಿಲ್ಲೆಯ ರಮೇಶ್ ಜಿಗಜಿಣಗಿ ಅವರ ಗೆಲುವು ಭಾರತೀಯ ಜನತಾ ಪಾರ್ಟಿಯ ಗೆಲುವಿಗೆ ಕಾಂಕ್ರೀಟ್ ನಿಂತಾರ. ಸುಮ್ಮನೆ ಯತ್ನಾಳ್ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋರು, ಯತ್ನಾಳ್ ಅವ್ರ ಬಗ್ಗೆ ಕೆಟ್ಟ ವಿಚಾರ ಇಟ್ಕೊಂಡ್ರೆ ಮಾತ್ರ ಇಂಥದ್ದು ಎಬ್ಬಿಸ್ಲಾಕ್ ಸಾಧ್ಯ. ಇದು ಒಳ್ಳೆ ಭಾವನೆ ಇದ್ದವ್ರು ಇಂಥವು ಮಾಡಲ್ಲ.
ಆ ಕಮ್ಯುನಿಟಿ ಅವರು, ಕಾಂಗ್ರೆಸ್ನ ಪಂಚಮಸಾಲಿ ಕಮ್ಯುನಿಟಿ ಅವರು ಅದನ್ನ ಆರೋಪ ಮಾಡಿರೋದು ಸರ್.
ಅಲ್ಲ, ಚುನಾವಣಾ ಈ ಪ್ರಚಾರದಲ್ಲಿ ಯತ್ನಾಳ್ ಅವರು ಅಭ್ಯರ್ಥಿ ಪರವಾಗಿ ಎಲ್ಲೂ ಮತ ಕೇಳ್ತಾ ಇಲ್ಲ.
ಕೇಳಿದ
ಅವ್ರು ಏನು ಬರೀ ಬೈದಾಟ ಮತ್ತು ಮುಂದಿನ ಸಿಎಂ ಬುಲ್ಡೋಜರ್ ಖರೀದಿ ಆ ಲೆಕ್ಕದಲ್ಲಿ ಪ್ರಚಾರ ನಡೀತಾ ಇದೆ ಹೊರತು ಅಭ್ಯರ್ಥಿ ಪರವಾಗಿ ಎಲ್ಲೂ ಅವ್ರು ಕೇಳ್ತಾ ಇಲ್ಲ ಮತ.
ಸರ್, ಯತ್ನಾಳ್ ಅಂದ್ರೆ ಒಂದು ಸ್ಟೈಲ್. ಯತ್ನಾಳ್ ಅವ್ರದೇ ಆಗಿರುವಂತ ವಿಭಿನ್ನ ಶೈಲಿ ಇದೆ ಅಂತ ಹೇಳಿ ಅವ್ರು ಜನಪ್ರಿಯರದ. ಯತ್ನಾಳ್ ಅವ್ರು ಏನ್ ಮಾಡೋದ್ರು ಅವ್ರ ಶೈಲಿಯಲ್ಲೇ ಮಾಡ್ತಾರೆ. ಜನ ಏನ್ ನಿರೀಕ್ಷೆ ಮಾಡ್ತಾರೆ ಯತ್ನಾಳ್ ಅವ್ರು ಅದನ್ನ ಮಾಡ್ಕೋತ ಹೋಗಿದ್ರು ಅಂದ್ರೆ ಅವ್ರು ಈ ರಾಜ್ಯ ನಾಯಕರಾಗಿ, ನಮ್ಮ ಸ್ಟಾರ್ ಪ್ರಚಾರಕರಾಗಿ ಇಷ್ಟೆಲ್ಲಾ ಕಡೆ ಡಿಮಾಂಡ್, ನಮಗ್ ಕೊಡ್ರಿ ನಿಮಗ್ ಕೊಡ್ರಿ, ನಮಗ್ ಕೊಡ್ರಿ ನಿಮ್ಗ್ ಕೊಡ್ರಿ ಅಂತ ಇಷ್ಟ ಆಗ್ತಿತ್ತು. ಯತ್ನಾಳ್ ಅವರು ಅವ್ರದೇ ಆಗಿರುವಂತ ಒಂದು ಸ್ಟೈಲಿಗೆ ಅವ್ರು ಜನಪ್ರಿಯರಾಗ್ಯಾರ. ಅವ್ರು ಅದೇ ಸ್ಟೈಲ್ನಾಗೆ ಮಾತಾಡ್ಬೇಕು, ಅದು ಜನ ಅದನ್ನೇ ಒಪ್ಕೋತಾರೆ. ಈಗ ಬೇರೆಯವ್ರು ನಿರೀಕ್ಷೆ ಮಾಡಿರೋ ಸ್ಟೈಲ್ ನಾ ಮಾತಾಡ್ಕೋತ ಹೋದ್ರೆ ಅದು ಹೆಂಗ್ ನಡೀತದೆ? ಯತ್ನಾಳ್ ಸ್ಟೈಲ್ನಾಗ ಯತ್ನಾಳ್ ಮತಯಾಚನೆ ಮಾಡ್ತಾರೆ. 100% ಜಿಗಜಿಣಗಿ ಪರವಾಗಿ ಮಾಡ್ಯಾರ, ಮತ್ತೆ ಮುಂದೆ ಮಾಡ್ತಾರೆ.
ಇವತ್ತು ಪ್ರಚಾರ ಕೊನೆ ದಿನ, ಒಂದು ಸರಿನೂ ದೇವಾನಂದ್ ಚವ್ಹಾಣ್ ಅವರು ಹೆಸರು ತೆಗೆದುಕೊಂಡು
ನರೇಂದ್ರ ಮೋದಿ ಅವರು ಏನು ಬಾಗಲಕೋಟೆ ಕಾರ್ಯಕ್ರಮ ಇತ್ತಲ್ಲ, ಅದು ವೇದಿಕೆ ಹಂಚ್ಕೊಂಡ್ರೆ ನಮ್ಮ ಅಭ್ಯರ್ಥಿ ಜೊತೆಗಿರೋ ಫೋಟೋ ಇದೆ. ಬಂದಿರುವಂತ ಹತ್ತಾರು ಸಾವಿರ ಜನ, ಬಿಜಾಪುರ ಜಿಲ್ಲೆಯಿಂದ ಬಹಳ ಜನ ಬಂದಿದ್ರು. ಹತ್ತಾರು ಸಾವಿರ ಜನರ ಎದುರುಗಡೆ ಅವ್ರು ವೇದಿಕೆ ಮೇಲೆ ಇದ್ರು, ಅವ್ರು ಭಾಷಣ ಮಾಡಬೇಕಾಗಿತ್ತು. ಅಷ್ಟೊತ್ತಿಗೆ ಮೋದಿಯವರು ಒಂದು 5 ನಿಮಿಷ ಬೇಗ ಬಂದಿರೋದ್ರಿಂದ ವ್ಯತ್ಯಾಸ ಆಗಿದೆ. ಚವ್ಹಾಣ್ರು ನಮ್ಮ ಜೊತೆಗಿದ್ದಾರೆ.
ಸರ್, ಅವ್ರ ಪ್ರಶ್ನೆ ಕೇಳಿದ್ ಬಾಗಲಕೋಟೆ ಅಟೆಂಡ್ ಆಗಿದ್ದಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ನಿಮ್ಗೆ ಒಂದು ಮತ್ತೆ
ಬಿಜಾಪುರ ಜಿಲ್ಲೆಯ ಪ್ರಚಾರಕ್ಕಾಗಿ ಮೋದಿಯವರು ಬಾಗಲಕೋಟೆಗೆ ಬಂದಿದ್ರು ಸರ್.
ಅಲ್ಲ ಸರ್, ಬಿಜಾಪುರದಾಗ ಇದು ತಿಂಗಳಾಯ್ತಲ್ಲ, ಈಗೆಲ್ಲ ಎಲ್ಲಿ ನೀವು ಕರೆದಿರಂತೆ ಜಂಟಿ ಪತ್ರಿಕಾಗೋಷ್ಠಿಯಲ್ಲೂ ಬಂದಿಲ್ಲ, ಬಿಜೆಪಿ ಜೆಡಿಎಸ್ ಅವ್ರು ಮಾಡಿದ ಇದಕ್ಕೂ ಬಂದಿಲ್ಲ.
ಎರಡೂ ಸರಿ ಮಾಡಿದ್ದಾರೆ ಸರ್. ನಾ ಹೇಳಿದ್ರೆ ಒಬ್ಬೊಬ್ರದ್ದು ಒಂದು ಸ್ಟೈಲ್ ಇರ್ತದೆ, ಅವ್ರದೇ ಶೈಲಿ ಒಳಗೆ ನಮ್ಮ ಪ್ರಚಾರ ಮಾಡತ್ತಾರ.
ಆಮೇಲೆ ಜಿಗಜಿಣಗಿ ಅವರು, ಅರುಣ್ ಸರ್, ಜಿಗಜಿಣಗಿ ಅವರು ಒಂದು ಮಾಧ್ಯಮಕ್ಕೆ
ಇದು ಬಿಜೆಪಿಯ ವಿಶೇಷ ಸ್ಟೈಲ್ ಐತದ, ಎಷ್ಟು ಸ್ಟೈಲ್ ಇದೆ.
ಆ ಮತ್ತೆ ಅದು ಅವರು ಹಂಗೆ ಹೇಳಿರ್ಲಿಕ್ಕಿಲ್ಲ, ಆ ವಿಶ್ವಾಸ ನಾ ವ್ಯಕ್ತಪಡಿಸ ಇರ್ಬೋದು.
ಇಲ್ಲ ನಿಮ್ಗೆ ಕೊಡ್ತೀನಿ.
ಆದ್ರೆ ನನಗ್ ಆ ರೀತಿ ಮಾಹಿತಿ ಇಲ್ಲ. ಮತ್ ನಾ ಅವ್ರು ಹೇಳಿದಕ್ಕೆ ನಾ ರಿಯಾಕ್ಟ್ ಮಾಡೋದು ಸರಿಯಾಗಲ್ಲ. ಅಕಸ್ಮಾತ್ ಹಂಗೇನಾಗಿದ್ರೆ ಅವ್ರ ಗಮನಕ್ಕೆ ತರ್ತೀನಿ. ಅದು ಏನ್ ಕಟ್ ಅಂಡ್ ಪೇಸ್ಟ್ ಮಾಡ್ಯಾರು ಏನೇನೋ ಬಂದವಲ್ರಿ, ಈಗೆಲ್ಲ ಟೆಕ್ನಾಲಜಿ ಅಂತ ಸರಳದಂದ್ರಿ.
ಒಟ್ಟು ಜೂನ್ 4ನೇ ತಾರೀಕು ಪಟಾಕಿ ಹಚ್ಚಾರ ಯಾರು?
ಎಣ್ಣೆ ಹಚ್ಕೊಂಡು
100ಕ್ಕೆ 100 ಜೂನ್ 4ಕ್ಕೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಇಡೀ ದೇಶದೊಳಗ 400ಕ್ಕಿಂತ ಹೆಚ್ಚು ಕ್ಷೇತ್ರದೊಳಗ ಪಟಾಕಿ ಹಚ್ತೇವೆ. ಅದ್ರೊಳಗ ಮೊದಲನೇ ಪಟಾಕಿ ಬಿಜಾಪುರ್ನಾಗ ಹಚ್ತೇವೆ, ಜಿಗಣಿ ಮುತ್ತಾನ ಪರವಾಗಿ.
ಅಲ್ಲ, ಆಲ್ಗೂರ್ ಅವರ ಒಂದು ಸ್ಟೇಟ್ಮೆಂಟ್ ನಿನ್ನಿದು ನೀವು ನೋಡಿದ್ರಿ.
ಕೆಲವೊಂದು ಪ್ರಶ್ನೆಗಳಿಗೆ ನಾವು ಮನುಷ್ಯರ ಉತ್ತರ ಹೇಳಿದ್ರೆ ಆಗಲ್ಲ, ಕಾಲವೇ ಉತ್ತರ ಹೇಳುತ್ತೆ. ಅವ್ರು ಆರೋಪ ಮಾಡ್ಯಾರ, ಜನ
ಆರೋಪ ಮಾಡಿಲ್ಲ, ಸವಾಲು ಎಸ್ತಿದ್ದಾರೆ ಅವ್ರು ಬಹಿರಂಗ.
ಸವಾಲ್ ಹಾಕಿದ್ದಾರೆ, ಆ ಸವಾಲಿಗೆ ಜನತೆ ಉತ್ತರಿಸುತ್ತಾರೆ.
ರಾಜಕೀಯ ನಿವೃತ್ತಿ ಪಡ್ತೀನಿ ಅಂತ ಹೇಳಿ.
ದೂದ್ ಕಾ ದೂದ್ ಪಾನಿ ಕಾ ಪಾನಿ. ಜನರು ನಾಳೆ ಪೋಲಿಂಗ್ ಬೂತ್ ಮೂಲಕ ಉತ್ತರ ಕೊಡ್ತಾರೆ.
ಸರ್, ಈಗ ಬಿಜೆಪಿಯ ಇಂಟರ್ನಲ್ ಸರ್ವೆ ಇದೆ ಸರ್ ಸ್ಟೇಟ್.
ನಾವು ಸರ್ವೆಗಿಂತ ಹೆಚ್ಚಿಗೆ ಪ್ರಯತ್ನದೊಳಗೆ ನಂಬಿಕೆ ಇಟ್ಕೊಂಡಿವಿ. ಹಿಂಗಾಗಿ ನಮ್ಮ ಪ್ರಯತ್ನ ನೋಡಿದ್ರೆ ನಮ್ಗೆ ಆತ್ಮವಿಶ್ವಾಸ ಅದ. ಸರ್ವೆ ಯಾರು ಮಾಡಿಸ್ತಾರ ಅಂದ್ರೆ ಡೌಟ್ ಇರೋರು ಮಾಡಿಸ್ತಾರೆ. ನಾವು ಸರ್ವೆ ಮಾಡಲ್ಲ, ನಮ್ಮ ಪ್ರಯತ್ನ.
ಸರ್, ಸಿದ್ದರಾಮಯ್ಯ ಈಗ
ಸರ್, ಕೋಲಾರದಲ್ಲಿ
ಸರ್, JDS ಪ್ರಕರಣದ ಕುರಿತು ನಾನು ಅದು JDS ಪ್ರಕರಣ ಅಂತ ಒಪ್ಕೊಂಡ ಮೊನ್ನೆ. ಅದೇನೋ ಒಂದು ಈಗಿನ ಮಾಹಿತಿಯ ಪ್ರಕಾರ ಒಂದು ಘಟನೆ ಕೆಟ್ಟದಾಗಿರುವಂಥದ್ದು, ಬಹಳ ಎಲ್ಲರೂ ಕೂಡ ಯೋಚನೆ ಮಾಡಬೇಕಂತ ಘಟನೆ ನಡೆದಿದೆ. ನಾವೆಲ್ಲ ಮನುಕುಲಕ್ಕೆ ಯೋಚನೆ ಮಾಡಬೇಕಾದ ರೀತಿಯೊಳಗೆ ಇವತ್ತೊಂದು ಸುದ್ದಿ ಇದೆ. ಕಾನೂನು ತಂದೆ ಆಗಿರುವಂತಹ ನೀವು ಗಮನಿಸಿದ್ರೆ ಅಂತ ಭಾವಿಸ್ತೇನೆ, ಎಲ್ಲಾ ಸಂಗತಿಗಳು ಏನೇನ್ ಮಾಡಬೇಕು ಕಾನೂನಾತ್ಮಕವಾಗಿ ಕೆಲಸಗಳು ಮುಂದಕ್ಕೆ ಹೋಗಿದೆ. ನಮ್ಮ ಪಕ್ಷದ ಕಡೆಯಿಂದ ನಮ್ಮ ವರಿಷ್ಠರಾಗಿರುವಂತಹ ಅಮಿತ್ ಶಾ ಅವರು ಈ ರೀತಿಯ ವಿಷಯಗಳಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಅಂತ ಅವರು ಹೇಳಿಬಿಟ್ಟಿದ್ದಾರೆ.
ಅಂದ್ರೆ ಅಮಿತ್ ಶಾ ಅವರಿಗೆ ಅವರು ಆಲ್ರೆಡಿ ದೇವರಾಜೇಗೌಡ ಅವರು ಒಂದು ಲೆಟರ್ ಬರೆದಿದ್ದಾರೆ, ಇವ್ರಿಗೆ ಟಿಕೆಟ್ ಕೊಡಬೇಡಿ, ಇವ್ರ ಮೇಲೆ ಇಂಥ ಆರೋಪಗಳಿದೆ ಅಂತ ಗೊತ್ತಿದ್ರು ಅಮಿತ್ ಶಾ ಅವರು ಟಿಕೆಟ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು.
ಸರ್, ನಾನು ನಿಮಗೆ ಒಂದ್ ಸ್ವಲ್ಪ ದಿವ್ಸ ಬಿಡ್ರಿ, ಇದು ಚುನಾವಣೆ ಮುಗಿಲಿ, ಯಾರ್ಯಾರ ಮೇಲೆ ಯಾರ್ಯಾರ ಲೆಟರ್ ಹೆಂಗ್ ಹೆಂಗ್ ಬರ್ದಾರ, ಯಾರ್ಯಾರ್ದು ಏನದ ಚಿಟ್ಟಿ ತೆಗೆದು ಇಡ್ತೀನಿ ಆರೋಪಗಳು. ಅಲ್ಲಿಂದ ನೀವು ಒಂದ್ 15 ದಿನದ ನಂತರ ಈ ಎಲ್ಲ ಘಟನೆಗಳ ಕುರಿತು, ಇವತ್ತು ನಡೀತಿರೋ ಸಂಗತಿಗಳ ಕುರಿತು ನಿಮ್ಗೆ ಅರ್ಥ
ಅಲ್ಲ, ಬಿಜೆಪಿಗರಿಗೆ ಮುಜುಗರ ಆಗಿದ್ರಂತೂ ನಿಜ ಈ ಘಟನೆಯಿಂದ.
ಅಲ್ರಿ. ಬಿಜೆಪಿಗೆ ಯಾಕೆ ಮುಜುಗರ ಆಗ್ತದೆ? ಈಗ ನೀವು ಅರ್ಥ ಮಾಡ್ಕೊಳ್ರಿ, ನಾವು ಎಲ್ಲರ ಹಂಗೆ ನಮ್ಮ ಮನಸ್ಸು ಕೂಡ ಏನಪ್ಪ ಇದು ಅನ್ನೋದು ಸತ್ಯ ಸ್ವಾಭಾವಿಕ ಇರುತ್ತೆ. ಆದ್ರೆ ಅದರ ಅರ್ಥ ಈ ಕಾಂಗ್ರೆಸ್ನವ್ರಿಗೆ ಆಗಿಲ್ಲ ಅಂತ ಹೇಳಿ ನೋಡೋದು, ಇಷ್ಟೆಲ್ಲ ಘಟನೆ ನಡೆದಲ್ಲ, ಕಾಂಗ್ರೆಸ್ಸಿಗೆ ಒಂದು ನಮೂನಿ ಅನ್ಸಿಲ್ಲ. ನಾವು ನಮ್ಮ ಆಡಳಿತದ ಸರ್ಕಾರದ ಇದ್ದಲ್ಲಿ ಅಥವಾ ನಮ್ಮ ಹಿಂದಿನ ಅಲಯನ್ಸ್ ನಡೆದಾಗ ಇದೆಲ್ಲ ನಡೆದವ್ರಿಗೆ ಆಗಿಲ್ಲ ಆಗಿಲ್ಲ ಅಂತ ಹೇಳಿ ಕಾಂಗ್ರೆಸ್ನವ್ರು ನೋಡ್ರಿ, ಯಾರೇ ಮನುಷ್ಯನ ಹೃದಯ ಇದ್ದವ್ರಿಗೆ ಏನಪ್ಪ ಹಿಂಗ್ ಘಟನೆ ಆಗ್ಯದ ಅಂತ ಹೇಳಕತ್ತಾರ, ಸತ್ಯ ಯಾವ್ದೋ ಸುಳ್ಳು ಯಾವ್ದೋ ಬೇರೆ ವಿಷಯ. ಆದ್ರೆ ಹಿಂಗ್ ಘಟನೆ ನಡೆದ ಅಂತ ಹೇಳ್ತಾರ ಅಂದ್ರೆ ಮನಸ್ಸು ಸ್ವಲ್ಪ ಅನಸ್ಸು ಇಲ್ಲ, ಸಂಕಟ ಅನಸೇ ಅನಿಸ್ತು. ಹಂಗ ಕಾಂಗ್ರೆಸ್ಸಿಗೂ ಸಂಕಟ ಆಗ್ಬೇಕು, ಬಿಜೆಪಿಗೂ ಸಂಕಟ ಆಗ್ಬೇಕು, ಜೆಡಿಎಸ್ಗೂ ಸಂಕಟ ಆಗ್ಬೇಕು ಇಂಥ ವಿಷಯಗಳಲ್ಲಿ. ಇದು ಬಹಳ ಸ್ಪಷ್ಟ.
ಸರ್ ಈಗ
ಹೋಗ್ಲಿ, ವಿರೋಧ ಪಕ್ಷದವ್ರ ಚಂದ ಖಂಡನೆ ಮಾಡ್ಲಿ. ಈಗೀಗ ಅವರು ಜಗಳ ಹಚ್ಚಕ್ಕ ಚುನಾವಣೆ ಪ್ರಚಾರಕ್ಕೆ ಬಳಸೋಳತ್ತಾರ ಇದನ್ನ. ನಾ ವಿನಂತಿ ಮಾಡ್ಕೊಳ್ತೀನಿ, ಗಟ್ಟಿಯಾಗಿ ನೀವೇನು ಆಡಳಿತ ಇದ್ರಲ್ಲಿ ಕಾಂಗ್ರೆಸ್ನವರು, ನೀವರ ಗಟ್ಟಿಯಾಗಿ ಏನ್ರ ಮಾಡ್ರಿ ಮರ್ರ, ಕೈಯಾಗ ಆಡಳಿತದ, ಕಾನೂನು ಅದ, ಎಲ್ಲ ಅದ, ನೀವೇನ್ ಮಾಡ್ತೀರಿ ಮಾಡ್ರಿ, ನಾವ್ ಯಾವಾಗ ಅಡ್ಡ ಬಂದ್ರೆ ಹೇಳ್ರಿ, ಕೈಯಾಗ ಅದ ಮಾಡಿ ತೋರಿಸ್ರಿ.
ಅಲ್ಲ, ಈ ಪ್ರಕರಣದ ಹಿಂದೆ ರಾಜಕೀಯ ಕೈವಾಡ ಇದೆ ಅಂತೀರಿ?
ರಾಜಕೀಯ ಅಲ್ಲ, ಈ ಪ್ರಕರಣದ ರಾಜಕೀಯ ಲಾಭ ಪಡೆಯೋ ಪ್ರಯತ್ನ ಕಾಂಗ್ರೆಸ್ ಮಾಡಿದ್ ನಿಮಗೂ ಗೊತ್ತಲ್ಲ, ಯಾಕೆ ಸುಮ್ಮನೆ ನಮಗೆ ಆತ್ಮವಂಚನೆ ಮಾಡ್ಕೋತೀರಿ ಹೇಳ್ರಿ. ಸ್ವಚ್ಛ ಏನಂದ್ರು ಇದ್ರ ರಾಜಕೀಯ ಲಾಭ ಪಡೆಯೋ ಪ್ರಯತ್ನ ಹೆಚ್ಚದ, ಅದನ್ನ ಖಂಡಿಸುವ, ಅದ್ರ ಮೇಲೆ ಕ್ರಮ ಕೈಗೊಳ್ಳುವ, ಇದು ದೂದ್ ಕದ್ದು ಪಾನಿ ಕಪಾನಿ ಮಾಡ್ಬೇಕನ್ನೋಂಥ ಮಾನಸಿಕತೆ ಕಾಂಗ್ರೆಸ್ ಎಲ್ಲಾದ್ರೂ ತೋರ್ಸದ, ಅದು ಆಗ್ಬೇಕು.
ಸರ್ ಈಗ ಎಲ್ಲ ಬಂದಿದೆ. ಯಾಕಂದ್ರ ಈ ಹಿಂದೆ ರಮೇಶ್ ಜಾರಕಿಹೊಳಿ ಪ್ರಕರಣ ಆಗಿರ್ಬೋದು, ಮೇಟಿ ಪ್ರಕರಣ ಆಗಿರ್ಬೋದು, ಯಾವುದೇ ರಾಸಲೀಲೆ ಪ್ರಕರಣಗಳು ಆಗಿದ್ದು ಇದೇ ರೀತಿ, ಇದನ್ನು ಕೂಡ ಮುಚ್ತಾರ ಅನ್ನೋದು.
ಸರ್, ಸ್ವಾತಂತ್ರ್ಯ ಬಂದ ಸಂದರ್ಭದೊಳಗ ಹಿರಿಯರು ಬಹಳ ಚಂದ ಹೇಳ್ಯಾರ, ಸದಾ ಜಾಗೃತಿಯೇ ಸ್ವಾತಂತ್ರ್ಯ ರಕ್ಷಣೆಗಿರುವ ಏಕೈಕ ಮಾರ್ಗ. ಜನ ನಾವು ಜಾಗೃತರಾಗಿದ್ರೆ ಯಾರು ಮುಚ್ಚಿ ಹಾಕ್ಬೇಕಂದ್ರೆ ಆಗಲ್ಲ. ಖಂಡಿತ ನನಗೆ ವಿಶ್ವಾಸ ಇದೆ, ಈ ರೀತಿ ವಿಷಯಗಳಲ್ಲಿ ಜನರು ಬಹಳ ಸೆನ್ಸಿಟಿವ್ ಇರ್ತಾರೆ, ಅಷ್ಟು ಸುಲಭ ಮುಚ್ಚಿ ಹೋಗಲ್ಲ ಅಂತ ನನಗೆ ಅನಿಸ್ತದೆ.
ಮುಚ್ಚಾಕಿದ್ರೆ ಬಿಜೆಪಿ ಅವರು ಹೋರಾಟ
ಮುಚ್ಚಿ ಯಾರು ಹಾಕ್ತಾರೆ ಸರ್?
ಕಾಂಗ್ರೆಸ್
ಅವ್ರು ಮುಚ್ಚಿ ಹಾಕ್ತಾರ ಡೌಟ್ ನಿಮ್ ಮನಸ್ಸೇ ಬಂದದಲ್ಲ, ಅದನ್ನು ನೀವು ಮೊದಲು ಪ್ರಕಟ ಮಾಡಿ ಸರ್. ಕಾಂಗ್ರೆಸ್ ನೀವು ಒಂದು ಮೊದಲು ಪ್ರಶ್ನೆ ಏನ್, ನಾಳೆ ಇದನ್ನ ಒಂದು ಬ್ಲಾಕ್ ಮಾಡ್ರಿ. ಕಾಂಗ್ರೆಸ್ನವ್ರು ಮುಚ್ಚಿ ಹಾಕ್ತಾರ ಅಂತ ಪೇಪರ್ನವ್ರಿಗೆ ಅನ್ಸಕತ್ತದಂದ್ರ ಖಂಡಿತ ಒಂದು ರಾಜಕೀಯ ಪಕ್ಷವಾಗಿ ಬಿಜೆಪಿ ಏನ್ ಮಾಡ್ಬೇಕು ಮಾಡೇ ಮಾಡ್ತೀವಿ.
ಅರವಿಂದ್
ಅಲ್ಲ ಸರ್, ಮಾಧ್ಯಮದಲ್ಲಿ ಅನಿಸ್ತಾ ಇಲ್ಲ, ಇದು ಜನಸಾಮಾನ್ಯರಲ್ಲಿ ಭಾವನೆ ಬಂದದ ಇದು.
ಲಿಂಬಾವಳಿ ಅವರು ಇದೇ ವೇದಿಕೆ ಮೇಲೆ ಹೇಳಿದ್ರು, ಬಹಳ ಪಕ್ಷಕ್ಕೆ ಮುಜುಗರ ಆಗಿದೆ, ಇದೆಲ್ಲ ಮುಜುಗರ ಆಗುತ್ತೆ ಸಹಜವಾಗಿ ಇಂಥ ಪ್ರಕರಣಗಳಿಂದ.
ಇಲ್ರಿ, ಇಲ್ಲ ನೋಡ್ರಿ, ಮಾನವ ಹೃದಯದ ಮನುಷ್ಯಾಗ ಈ ತರದ ಘಟನೆ ನಡೆದಾಗ ಸ್ವಲ್ಪ ಮನಸ್ಸಿಗೆ ಮನುಷ್ಯರಾದವ್ರಿಗೆ ಅನ್ಸೆ ಅನ್ನಿಸ್ತದ. ನನಗೆ ಕಾಂಗ್ರೆಸ್ನವ್ರಿಗೆ ಅನಿಸ್ತದೆ ಒಟ್ಟು
ಅಲ್ಲ ಸರ್, ಈಗ ಅದೇ ಹೃದಯಗಳ ಖಂಡಿಸ್ಬೇಕಲ್ಲ ಸರ್, ಈಗ ಅದೇ ಹೃದಯ ಖಂಡಿಸ್ಬೇಕಲ್ಲ.
BJP ಬಯಸಿದ್ದು
ಸರ್.
ಕನ್ನಡದಲ್ಲಿ.
ಇಲ್ಲ ಸರ್, ಖಂಡಿತ ಇವೆಲ್ಲ ಸಂಕಟ ಪಡುವ ಘಟನೆಗಳು 100% ನಮ್ಗೆ ಅನಿಸ್ತದ, ಏನಪ್ಪ ಹಿಂಗ ಆಗ್ಯದನು ಅನ್ನುವಂಥದ್ದು ಒಂದು ಪ್ರಶ್ನೆ ಐತಿ.
ಅದೇ ಒಟ್ಟು ಕಾಂಗ್ರೆಸ್ ಮತ್ತು ಬಿಜೆಪಿ ಇದರಲ್ಲಿ ಒಂದು ಪ್ರಾದೇಶಿಕ ಪಕ್ಷ ಇವ್ರಿಗೆ ಅವನತಿ ಆದಂಗ ಆಗಕ್ ಕಾಣ್ತದೆ.
ನನ್ಗೇನ್ ಅನ್ಸಲ್ಲ, ದೇವೇಗೌಡರಂತ ವರಿಷ್ಠರು ಯಾವುದೇ ಪಕ್ಷಕ್ಕೂ ಏರಿಳಿತಗಳು ಇದ್ದೇ ಇರ್ತಾವ, ಕಷ್ಟ ನಷ್ಟಗಳು ಇದ್ದೇ ಇರ್ತಾವ.
ಸರಿ ಅರುಣ್ ಸರ, ಅರುಣ್ ಸರ,
ನನಗನ್ನಿಸ್ತದ ಖಂಡಿತವಾಗಿ ಬರಲಿರುವಂತ ದಿನಗಳಲ್ಲಿ ಕರ್ನಾಟಕದ ರಾಜಕಾರಣ ಬಹಳ ಪ್ರಬುದ್ಧ ರಾಜಕಾರಣ. ಅವರು ಯಾರ್ಯಾರ ಯೋಗ್ಯತೆಗೆ ಅನುಸಾರವಾಗಿ ಅವರವರಿಗೆ ಅವಕಾಶಗಳನ್ನು ಸಲ್ಲಿಸ್ತಾರ ಅಂತ ನಮ್ಗೆ ವಿಶ್ವಾಸ.
ಅರುಣ್ ಸರ್,
ಸರ್, ನೀವು ಆಲ್ರೆಡಿ ಟ್ಯಾಂಪ್ಲೆಟ್ ಹಾಕಿದಿರಿ, ನಡೆದಿರೋ ಪ್ರಜ್ವಲ್ ಘಟನೆ ಖಂಡಿಸ್ತೀರಿ ಅನ್ನುವಂಥದ್ದು ಟ್ಯಾಂಪ್ಲೆಟ್ ಹಾಕಿದ್ರಿ. ಅದ್ರೊಳಗೆ ನಾ ಎಲ್ಲಿ ಶಬ್ದ ತೋರಿಸ್ಬೇಕಂತ ಯೋಚನೆ ಮಾಡಾಕ್ತಾರೆ. Give me some time, I will react after election. I will react after election. ಒಂದೇ ನಿಮಿಷ, ನಮ್ಮ ಸಮಿತು ವಿಶೇಷವಾಗಿ ನಮಗೊಂದು ಕನ್ಸರ್ನ್, ಇದೊಂದು ಇಡೀ ಜಗತ್ತಿನೊಳಗೆ ಅತಿ ದೊಡ್ಡ ಪ್ರಜಾತಾಂತ್ರಿಕ ಹಬ್ಬ ಚುನಾವಣೆ. ಈ ಪ್ರಜಾತಾಂತ್ರಿಕ ಹಬ್ಬದಲ್ಲಿ ಅತಿ ಹೆಚ್ಚು ಮತದಾರರು ಭಾಗಿಯಾಗ್ತಾರೆ, ತಮ್ಮ ಮತಾಧಿಕಾರವನ್ನ ಚಲಾಯಿಸಬೇಕು. ಅತಿ ಹೆಚ್ಚು ಜನ ಬಿಸಿಲಿರ್ಲಿ, ಗಾಳಿ ಇರಲಿ, ಮಳೆ ಇರಲಿ, ಮುಂದಿನ 5 ವರ್ಷಕ್ಕೆ ಈ ದೇಶದ ಭವಿಷ್ಯ ನಿರ್ಣಯ ಮಾಡುವ ಈ ಚುನಾವಣೆಯೊಳಗ ತಮ್ಮ ಆದೇಶವನ್ನು ಕೊಡಬೇಕು, ಜನಾದೇಶವನ್ನು ಕೊಡಬೇಕು. ಇವತ್ತು ಬೆಂಗಳೂರಿನಲ್ಲಿ ಆಗಿರೋದು ಪರಿಣಾಮವಾಗಿ ನೀವೆಲ್ಲರೂ ಗಮನಿಸಿದ್ರಿ. ನಮಗೆ ಎಷ್ಟು ಅಂತ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ. ಹಂಗೆ ಬಿಜೆಪಿ ನಮ್ಮೆಲ್ಲಾ ಕಾರ್ಯಕರ್ತರ ಬಳಿ ಆ ಮತದಾರರ ಆ್ಯಪ್ ಅದ, ಚುನಾವಣಾ ಕಮಿಷನ್ ಮಾಡಿರುವಂತ ಮತದಾರರ ಆ್ಯಪ್ ಅದ. ದಯವಿಟ್ಟು ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಡ್ತೀನಿ, ನೀವು ಈ ಮತದಾರರ ಆ್ಯಪ್ ನೋಡೋದು ಕ್ಲಿಕ್ ಅವ್ರಿಗೆ ಕಳಿಸೋದು, ನೇರವಾಗಿ ಹುಡುಕು ಅಂತ ಬರುತ್ತೆ ಸರ್. ಅದೊಂದು ಸರ್ ಟೆಕ್ನಿಕಲ್ ಒಂದು ಸಣ್ಣ ಎರರ್ ಆಗಿದೆ, ಅದು ಸರಿ ಮಾಡಿಸ್ತೇನೆ, ಸಾಯಂಕಾಲದ ಒಳಗಡೆ ಸರಿ ಮಾಡ್ತೀವಿ ಸರ್.
ಸರ್ ಇದು ಗೌರ್ಮೆಂಟ್ ಆ್ಯಪ್ ಅಥವಾ ಬಿಜೆಪಿ ಅವರು ಮಾಡಿದ್ದು?
ಸರ್, ಇದು ಗೌರ್ಮೆಂಟಿನ ಡೇಟಾನೇ ಉಪಯೋಗಿಸ್ಕೊಂಡು ಅದನ್ನು ಸರಳೀಕೃತಗೊಳಿಸುವಂತ ಪ್ರಯತ್ನ ನಾವು ಮಾಡ್ತೀವಿ.
ಹಾ, ನಿಮ್ದೇ ಆ್ಯಪ್ ಬಿಜೆಪಿ?
ಹೌದು, ಬಿಜೆಪಿ ಆ್ಯಪ್ ಅಲ್ಲ, ಇದು ಮತದಾರರ ಆ್ಯಪ್.